ಅತ್ತೆ ಅತ್ತೆ ಕೂಗು, ಅತ್ತೆ ಮುಟ್ಬಾರ್ದು ಕೂಗ, ಅತ್ತೆ ಕೂಗು, ಹೋಗಂಗ ಅತ್ತೆ ಅತ್ತೆ ನಿನ್ ಕೂಗ ಅತ್ತೆ.
ಅಪ್ಪು ಅತ್ತೇನು ಅತ್ತೆ ನಾನು ಇಷ್ಟು ಕಣಮ್ಮ ಅಪ್ಪು.
ಇನ್ನು ಯಶು ವಿಡಿಯೋನ ಆನ್ ಮಾಡಿದ್ರೆ ಮಾತೇ ಆಡೋದಿಲ್ಲ, ವಿಡಿಯೋ ಆಫ್ ಮಾಡಿದ್ರೆ ಸಾಕು ಜೋರಾಗಿ ಅತ್ತೆ ಅಜ್ಜಿ ಅಮ್ಮ ಅಂತೇಳಿ ಜೋರಾಗಿ ಕಿರಿಚ್ತಾ ಇರ್ತಾಳೆ. ಹಂಗಾಗಿ ಮೊಬೈಲ್ ಆನ್ ಮಾಡಿಬಿಟ್ರೆ ಸಾಕು ನೋಡ್ತಾಳಲ್ವ, ಏನೂ ಕರೆಯೋದಿಲ್ಲ. ತುಂಬಾ ಟ್ರೈ ಮಾಡ್ತಾಯಿದ್ದೀವಿ ಹೇಳ್ಸೋಣ ಅಂತ ಹೇಳ್ಬಿಟ್ಟು, ಇವಾಗ ಹೇಳ್ತಾನೆ ಇಲ್ಲ. ಇದಕ್ಕೆ ಮುಂಚೆ ಜೋರಾಗಿ ಕಿರಿಚ್ತಾ ಇದ್ಲು, ಎಲ್ಲರೂ ಇವಳನ್ನೇ ನೋಡ್ತಾ ಇದ್ರು. ಸುಮ್ಮನಿರ್ಸೋಣ ಅಂತೇಳಿ ಮೊಬೈಲ್ ಆನ್ ಮಾಡಿದ್ದೀನಿ, ಏನು ಮಾತಾಡ್ತಾನೆ ಇಲ್ಲ, ಫುಲ್ಲು ಸೈಲೆಂಟ್ ಆಗಿಬಿಟ್ಟು ನೋಡ್ತಾ ಇದ್ದಾಳೆ ಇವಾಗ. ಇಡ್ಲಿ ತಗೊಂಡಿದೀವಿ, ಮನೇಲಿ ಟಿಫನ್ ಏನು ಮಾಡಿರ್ಲಿಲ್ಲ, ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಹಂಗೆ ಬಂದಿದ್ದು. ಗಗನು ಕೂಡ ಇಡ್ಲಿ ತಗೊಂಡಿದ್ದಾನೆ. ಹಾ ಮಾಡಿ ತಿಂತಾವಳ್ತಾನೆ. ಏನಿದು ಆಲೂಗಡ್ಡೆ ಬೋಂಡನ? ಇದು ಇಡ್ಲಿನೇ, ಚೆನ್ನಾಗೈತೆ ಇಡ್ಲಿ. ಯಶು ನೋಡ್ತಾ ಇರ್ಬೋದು, ಹಾಲು ಬಿಡ್ಸಿದ್ಮೇಲೆ ಸ್ವಲ್ಪ ಊಟ ಎಲ್ಲ ತಿಂತಾಳೆ ಇವಾಗ.
ಇಡ್ಲಿ ಬೇಕಾ?
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ. ಇನ್ನು ಬೆಳಗ್ಗೆನೆ ಬೇಗ ಬರಬೇಕಿತ್ತಲ್ಲ ಸ್ಕ್ಯಾನಿಂಗಿಗೆ, ಹಂಗಾಗಿ ಬೇಗನೆ ಬಂದಿದ್ದೀವಿ. ಇವಾಗ ಟಿಫನ್ ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಹಾಸ್ಪಿಟಲ್ ಒಳಗಡೆ ಹೋಗ್ತಾ ಇದ್ದೀನಿ. ಇನ್ನು ಇನ್ನ ಬೆಳಗ್ಗೆ ಬೇಗನೆ ಬರಬೇಕಿತ್ತು, ಹಂಗಾಗಿ ಟಿಫನ್ ಏನು ಮಾಡಿರ್ಲಿಲ್ಲ ಮನೇಲಿ, ಇಲ್ಲೇ ಬಂದು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಇವಾಗ ಗಗನ ಕೂರ್ಸಿದ್ದೀನಿ, ನೆನ್ನೆನೆ ಕೊಟ್ಟಿದ್ರು ಬಿಲ್ಲು ಎಲ್ಲನೂ, ಇವಾಗ ಕರ್ಕೊಂಡೋಗಿ ಕೂರ್ಸಿದ್ದೀನಿ. ಇನ್ನು ಸ್ಕ್ಯಾನಿಂಗ್ ಮಾಡಿಲ್ಲ, ಇವಾಗ ಮಾಡ್ತಾರೆ. ರಿಪೋರ್ಟ್ ಬಂದ್ಮೇಲೆ ನೋಡ್ಬೇಕು ಏನಾಗಿದೆ ಅಂತ ಅಂದ್ಬಿಟ್ಟು. ನಾವಿನ್ನ ಎಂಟು ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು, ಬಂದಿದ್ದೆ ಲೇಟ್ ಆಯ್ತು, ಹತ್ತುವರೆ ಆಗೋಯ್ತು ಬರೋಷ್ಟ್ರೊಳಗಡೆ. ಹಂಗಾಗಿ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ ಅಂತಾನೆ ಹೇಳ್ಬೋದು.
ಇನ್ನು ಗಗನ್ದು ಕೂಡ ಸ್ಕ್ಯಾನಿಂಗ್ ಆಯಿತು. ಇವಾಗ ಬರ್ತಾನೆ, ರಿಪೋರ್ಟ್ ಇಸ್ಕೊಬರಕ್ ಹೋಗಿದ್ದಾನೆ, ಅಲ್ಲೇನೆ ಕೊಡ್ತಾರಂತೆ. ಕೊಟ್ರಾ? ಇದೇನಾ? ಸರಿ, ಡಾಕ್ಟರ್ ತೋರ್ಸೋಣ ಬಾ. ಇವಾಗ ಡಾಕ್ಟರ್ ತೋರ್ಸಕ್ ಹೋಯ್ತಾ ಇದೀವಿ, ರಿಪೋರ್ಟ್ ಬಂದೈತೆ, ಏನಿದೆ ಅಂತ ಅಂದ್ಬಿಟ್ಟು ನೋಡ್. ಇನ್ನು ನಮ್ಮ ಮನೇಲಂತೂ ಒಬ್ರಿಗಾಯ್ತಲೇ ಒಬ್ರಿಗೆ ಹುಷಾರಿಲ್ದಂಗೆ ಆಯ್ತಾನೇ ಇದೆ. ಯಾಕೆ ಈ ಥರ ಆಯ್ತದೆ ಅಂತೇಳಿ ನನಗಂತೂ ಗೊತ್ತಿಲ್ಲ. ಇನ್ನು ನಮ್ಮ ಮನೇಲಿ ಮಾತ್ರ ಈ ಥರನ ಇಲ್ಲ, ಎಲ್ಲರ ಮನೇಲೂ ಇದೇ ಥರನ ಅಂತ ಹೇಳಿ ನಿಜವಾಗ್ಲೂ ಒಂದು ಗೊತ್ತಾಗ್ತಾನೇ ಇಲ್ಲ. ನನಗಂತೂ ಇವ್ರುಗಳನ್ನ ಸಾಕೋದು ತುಂಬಾ ಕಷ್ಟ ಅಂತೇಳಿ ಅನ್ನಿಸ್ಬಿಟ್ಟಿದೆ. ಒಬ್ರಿಗಾಯ್ತಲೇ ಒಬ್ರಿಗೆ ಹುಷಾರಿರೋದಿಲ್ಲ, ಒಬ್ಬರು ಹುಷಾರಾಯಿತು ಅಂದರೆ ಇನ್ನೊಬ್ಬರು ಮಲ್ಕೊತಾರೆ, ಇದೇ ಥರನೇ ಆಗ್ಬಿಟ್ಟಿದೆ. ಇವಾಗ ಇದ್ಕಿದ್ದಂಗೆ ಸಡನ್ನಾಗಿ ಗಗನ್ಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಹಂಗಾಗಿ ಹಾಸ್ಟೆಲಿಂದ ಫೋನ್ ಮಾಡಿದರು, ಹೋಗಿ ಕರ್ಕೊಂಡು ಬಂದು ಇದಕ್ಕೆ ಮೂರನೇ ಸಲಿಗೆ ಬರ್ತಾರಂಥದ್ದು ಹಾಸ್ಪಿಟ್ಲಿಗೆ. ಇನ್ನು ಶಿವನು ಕೂಡ ಬಂದಿದ್ದರು ತೋರ್ಸೋಣ ಅಂತ ಹೇಳ್ಬಿಟ್ಟು. ಲಾಸ್ಟ್ನೇ ದಿನ ಸ್ಕ್ಯಾನಿಂಗ್ ಎಲ್ಲ ಆಯ್ತಲ್ಲ, ಹಂಗಾಗಿ ದೇವ್ರ ದಯದಿಂದ ರಿಪೋರ್ಟ್ ಎಲ್ಲ ನಾರ್ಮಲ್ಲೇ ಬಂದಿತ್ತು, ಏನು ಪ್ರಾಬ್ಲಮ್ ಇಲ್ಲ ಅಂತೇಳಿ ಹೇಳಿದ್ರು. ಆದ್ರೂ ಅವನಿಗೆ ಜ್ವರ ಬರ್ತಾನೆ ಇತ್ತು, ಮತ್ತು ನೋವು ಕೂಡ ಕಡಿಮೆ ಆಗಿರಲಿಲ್ಲ. ಹಂಗಾಗಿ ಇನ್ನೊಂದು ಸರಿ ಸ್ಕ್ಯಾನ್ ಮಾಡಿಸಿ ಇನ್ನೊಂದು ಸರಿ ಚೆಕ್ ಮಾಡಿಸೋಣ ಅಂತೇಳಿ ಬಂದಿದ್ದರು. ನಾನು ಮೊನ್ನೆ ಬಂದಿದ್ದಾಗ ಜೆಂಟ್ಸ್ ಹತ್ರ ಸರಿಯಾಗಿ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಶಿವನೇ ಈ ಸತಿ ಹೇಳ್ತೀನಿ ಅಂತೇಳಿ ಕರ್ಕೊಂಡು ಬಂದಿರೋ ಅಂಥದ್ದು. ದೇವ್ರ ದಯದಿಂದ ಯಾವುದೇ ಥರ ಪ್ರಾಬ್ಲಮ್ ಏನೂ ಇಲ್ಲ ಅಂತ ಹೇಳಿದ್ರು. ನನಗಂತೂ ಹೋದ ಜೀವ ಮತ್ತೆ ಬಂದಂಗಾಯ್ತು ಅಂತ ಹೇಳ್ಬೋದು. ನಂಗೆ ಮಕ್ಳಿಗೇನಾರು ಆಗ್ಬಿಟ್ರೆ ಹಂಗೇನೆ ತಡ್ಕೊಳಕ್ಕಾಗೋದಿಲ್ಲ.
ಎಕ್ಸಪ್ಪದ ಸೀಪೆ ಹಣ್ಣು ನೋಡಿ, ನಮ್ ಕೆಳಗಡೆ ಮನೆಯವ್ರು ಕೊಟ್ಟಿದ್ರು, ಅವ್ರ ಗಿಡದಲ್ಲಿ ಹುಟ್ಟಿತ್ತು ಅಂತ ಹೇಳ್ಬಿಟ್ಟು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರ್ತದೆ ವೈಟ್ ಸೀಪೆ ಹಣ್ಣು, ಸಖತ್ತಾಗಿ ಹಣ್ಣಾಗೈತೆ. ಯಶು ಅದನ್ನ ಬಾಲ್ ಅನ್ಕೊಬಿಟ್ಟು ಆಟ ಆಡ್ತಾವಳೆ, ತುಂಬಾನೇ ಚೆನ್ನಾಗೈತೆ ಸೀಪೆ ಹಣ್ಣು. ಅಪ್ಪು,
ನನಗೆ ಖುಷಿ ಬೇಡ.
ಅಯ್ಯೋ ಎಸಿಬಾರ್ದು ಅಮ್ಮ, ಏಯ್ ಎಸಿಬಾರ್ದು.
ತಿನ್ನೋದು ಹೆಂಗ್ಲದೆ?
ನೋಡಿ ಚೆನ್ನಾಗೈತೆ ಅಲ್ವಾ? ಸ್ವಲ್ಪ ಒಂಥರ ರೋಗ ರೋಗ ತರ ಆಗ್ಬಿಟ್ಟೈತೆ ಅಷ್ಟೇನೆ, ಹಣ್ಣೆಲ್ಲ ಚೆನ್ನಾಗೈತೆ.
ಇನ್ನು ಹಾಸ್ಪಿಟ್ಲಿಂದ ಬಂದಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಣ್ಣು ಕೂಡ ತಿಂದ್ಬಿಟ್ಟು ಇನ್ನು ಯಶುಗೂ ಕೂಡ ಸ್ನಾನ ಎಲ್ಲ ಮಾಡಿಸಿ ಆಟ ಆಡಲಿಕ್ಕೆ ಕಳಿಸಿದ್ದೀನಿ. ತುಂಬ ದಿನ ಆಗೋಗಿತ್ತು ಹೊರ್ಗಡೆ ಕರ್ಕೊಂಡು ಬಂದು ಅವಳನ್ನ ಆಟ ಆಡಿಸಿ. ಮಕ್ಕಳೆಲ್ಲ ಕರೀತಾಯಿದ್ರು ಆಂಟಿ ಕಳಿಸಿ ಕಳಿಸಿ ಅಂತ ಹೇಳ್ಬಿಟ್ಟು. ಇವತ್ತು ಕರ್ಕೊಂಡು ಬಂದು ಬಿಟ್ಟಿದ್ದೀನಿ. ಗಗನು ಇದ್ನಲ್ಲ, ಹಂಗಾಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ತಿದ್ದಾನೆ ಹೊರ್ಗಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾಳೆ. ಆದ್ರೂ ಮಕ್ಕಳನ್ನ ಸಾಕೋದು ಅಂತ ಹೇಳಿದ್ರೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾವು ಹಾಕಿತ್ತವೇ ಇರ್ತಾ ಇದ್ವಂತೆ, ಇವಾಗಿನ ಮಕ್ಕಳು ಆ ಥರ ಎಲ್ಲ ಇರೋದಿಲ್ಲ. ತುಂಬಾ ಆಟ ಅಂದರೆ ಆಟನ ಮಾಡ್ತಾರೆ. ಇನ್ನು ಅಪ್ಪುಗಂತೂ ಗಗನ್ ಬಂದ್ಬಿಟ್ರೆ ಅವನ್ನ ಬಿಟ್ಬಿಟ್ಟೇ ಇರೋದಿಲ್ಲ. ಯಾವಾಗಲೂ ಅಣ್ಣ ಅಣ್ಣ ಅಂತೇಳಿ ಅವನ ಹತ್ರನೇ ಹೋಗ್ತಾ ಇರ್ತಾಳೆ. ಅವನೇ ಮಲಗಿಸ್ಬೇಕು, ಅವನೇ ಊಟ ಮಾಡಿಸ್ಬೇಕು, ಈ ಥರ ಎಲ್ಲ ಹಠ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ಹಠ ಮಾಡ್ತಾಳೆ. ಹಂಗಾಗಿ ಅವನು ಹಾಸ್ಟೆಲಿಂದ ಬಂದರೆ ಸಾಕು ಹೋಗಿ ಅವನ್ನ ಇಟ್ಕೊಂಡ್ಬಿಡ್ತಾಳೆ. ಇವಾಗ ಅವನೇ ಮಲಗಿಸ್ತಾ ಇದ್ದಾನೆ. ಊಟನೂ ಕೂಡ ತಿಂದ್ಲು, ತಿಂದ್ಬಿಟ್ಟು ಇವಾಗ ಮಲ್ಕೊತಾ ಇದ್ದಾಳೆ. ತುಂಬ ಹಚ್ಕೊಂಡಿದ್ದಾಳೆ ಅಂತಲೇ ಹೇಳ್ಬೋದು ಗಗನ್ನ ಯಶು.
ನಮ್ಮಮ್ಮ ನೋಡಿ ಚಿಕ್ಕ ಮಕ್ಳ ಜೊತೆ ಇನ್ನೂ ಚಿಕ್ಕ ಮಗು ಆಗ್ಬಿಟ್ಟಿದೆ. ಎಲ್ಲ ಕ್ಯಾರಮ್ ಬೋರ್ಡ್ ಆಡ್ತಾವ್ರೆ, ನಮ್ಮಮ್ಮ ಕುತ್ಕೊಂಡೈತೆ.
ಇನ್ನು ಅಮ್ಮಂಗೆ ರಜೆ ಕೂಡ ಇತ್ತು, ಹಂಗಾಗಿ ಯಶುನ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಅಂತೇಳಿ ಕರ್ಕೊಂಡು ಬಂದಿದ್ದಾರೆ. ಇನ್ನು ನಮ್ಮ ರೋಡಲ್ಲಂತೂ ಮಕ್ಳುಗಳಿಗೆ ರಜೆ ಸಿಕ್ಬಿಟ್ರೆ ಸಾಕು, ಎಲ್ಲರೂ ಬೀದಿಲೇ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನೋಡ್ತಾ ನೋಡ್ತಿದ್ದಂಗೆ ಯಶು ಎಷ್ಟು ಬೇಗ ದೊಡ್ಡೋಳಾಗೋದ್ಲು ಅಂತಲೇ ಗೊತ್ತಿಲ್ಲ. ಈ ಏರಿಯಾಗೆ ಬಂದು ನಾವು ತುಂಬ ದಿವಸ ಏನಾಗಿಲ್ಲ, ಇವಾಗಿನ್ನೂ ಬಂದಿದ್ದೀವಿ ಅಂತೇಳಿ ಅನಿಸುತ್ತೆ. ನೋಡೋದ್ರೊಳಗೆ ಆಲೇ ರೋಡಲ್ಲಿ ಕುತ್ಕೊಂಡು ಆಟ ಆಡೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಹೆಣ್ಮಕ್ಳು ಎಷ್ಟು ಬೇಗ ಬೆಳೀತವೆ ಅಂತೇಳಿ ಗೊತ್ತೇ ಆಗೋದಿಲ್ಲ. ಅಷ್ಟು ಫಾಸ್ಟಾಗಿ ಯಶು ರಿಕವರಿ ಆಗಿ ಚೆನ್ನಾಗಿ ಬೆಳೀತಿದ್ದಾಳೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಆಟ ಆಡಿಕೊಂಡು ಹುಡುಗ್ರ ಜೊತೆ ಕುತ್ಕೊಂಡಿದ್ದಾಳೆ. ಚಿಕ್ಕ ಮಕ್ಳ ಜೊತೆ ಆಟ ಆಡಲಿಕ್ಕೆ ಹೋಗೋದಿಲ್ಲ ಅಷ್ಟಾಗಿ, ದೊಡ್ಡ ಮಕ್ಕಳು ಬೇಕು ಆಟ ಆಡಲಿಕ್ಕೆ ಅಂತೇಳಿ ಭಾವಿಸ್ತಾಳೆ ಜಾಸ್ತಿನ. ಹಂಗಾಗಿ ಯಾರು ಕರೆದ್ರೂ ಸಹಿತ ಆಟ ಆಡಲಿಕ್ಕೆ ಆಚೆಗಡೆ ಹೋಗ್ಬಿಡ್ಬೇಕು. ಹಂಗಾಗಿ ಎಲ್ಲರ ಹತ್ರನೂ ಹೋಗಿ ಕುತ್ಕೊಂಡು ಹ್ಯಾಪಿಯಾಗಿ ಆಟ ಆಡ್ತಾಳೆ. ಮನೆಗೆ ಮಾತ್ರ ಬಂದರೆ ಯಾರ ಹತ್ರನೂ ಇರೋದಿಲ್ಲ.
ಇವತ್ತು ನಮ್ಮ ಟೊಮೊಟೊ ಗಿಡದಲ್ಲಿ ಒಂದು ಟೊಮೊಟೊ ಬಿಟ್ಟಿದೆ, ಚೆನ್ನಾಗಿ ಹಣ್ಣಾಗಿದೆ, ದೋರಣ್ ಥರ. ತುಂಬ ಖುಷಿ ಆಯಿತು. ಇಷ್ಟು ಚಿಕ್ಕ ಗಿಡದಲ್ಲಿ ಎರಡಿತ್ತು, ಯಶು ಒಂದು ಕಿತ್ತೆಸ್ಬಿಟ್ಟಿದ್ದಾಳೆ ಯಾವಾಗಲೂ, ಇನ್ನೊಂದೇ ಒಂದೈತೆ. ನಾಳೆ ನಾಡ್ದು ಎರಡು ದಿನದಲ್ಲಿ ಫುಲ್ಲು ಹಣ್ಣಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಆದರೂ ತುಂಬಾ ಖುಷಿ ಆಯಿತು. ಗಿಡನೇ ಒಣಗೋಗ್ತೈತೆ, ಆದರೂ ಹಣ್ಣು ಬಿಟ್ಟೈತೆ ಅಂತ ಹೇಳ್ಬಿಟ್ಟು. ನನಗೆ ಈ ಥರ ಬೆಳೆಸ್ಬಿಟ್ಟು ಮನೇಲಿ ತಿನ್ನೋದು ಅಂತಂದರೆ ತುಂಬ ಇಷ್ಟ. ಹಂಗಾಗಿ ಮೆಣಸಿನ ಗಿಡ, ಈ ಥರ ಟೊಮೊಟೊ, ಟೆರೆಸ್ ಮೇಲೆ ಸ್ವಲ್ಪ ಗಿಡ ಇಟ್ಟಿದ್ದೀನಿ, ಆ ಥರ ಎಲ್ಲ ಇಟ್ಕೊಂಡಿರ್ತೀನಿ.
ಇನ್ನು ಚೆನ್ನಾಗಿ ಆಟ ಎಲ್ಲ ಆಡ್ಕೊಂಡು ಬಂದಿದ್ದಾಳೆ. ನೋಡಿದ್ರೆ ಸಂಜೆ ಅಷ್ಟರೊಳಗಡೆ ಜ್ವರನೇ ಬಂದ್ಬಿಟ್ಟಿದೆ. ನೋಡಲಿಕ್ಕೆ ಆಗ್ತಾಯಿಲ್ಲ, ತುಂಬ ಫೀವರ್ ಬಂದಿದೆ ಅಂತಲೇ ಹೇಳ್ಬೋದು. ಮುಖನೇ ಒಂಥರ ಡಲ್ ಆಗಿಬಿಟ್ಟಿದೆ, ಮುಖ ಎಲ್ಲ ಸ್ವಲ್ಪ ಊದ್ಕೊಂಡಂಗೆ ಆಗ್ಬಿಟ್ಟಿತ್ತು ಯಶುಗೆ. ನೋಡಿದ್ರೆ ತುಂಬಾ ಫೀವರ್ ಕೂಡ ಬಂದ್ಬಿಟ್ಟಿದೆ. ಯಾಕೆ ಈ ಥರ ಆಗುತ್ತೆ ಅಂತಲೇ ಗೊತ್ತಿಲ್ಲ. ಒಬ್ರಿಗೆ ಹುಷಾರಿಲ್ದಂಗಾಗಿ ಇನ್ನೊಬ್ರಿಗೆ ಹುಷಾರಿಲ್ದಂಗೆ ಆಗೇ ಬಿಡ್ತೈತೆ. ಅವನಿಗೇನು ಜ್ವರ ಬಂದಿರಲಿಲ್ಲ, ಇವಳಿಗೆ ಮಾತ್ರ ಈ ಥರ ಆಗ್ಬಿಟ್ಟಿದೆ. ನಾನು ಒಂದೆರಡು ದಿನ ನೋಡಿದೆ, ಜ್ವರ ಬಿಡುತ್ತೆ ಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನೂ ಜಾಸ್ತಿನೇ ಆಗ್ತಾಯಿತ್ತು. ಹಂಗಾಗಿ ಕೆ ಸಿ ಜನರಲ್ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದಿದ್ದೀನಿ ಮಲ್ಲೇಶ್ವರಮಲ್ಲಿ. ಪ್ರೈವೇಟಲ್ಲೆಲ್ಲ ತೋರಿಸ್ಬಿಟ್ರೆ ಓವರ್ ಡೋಸು ಕೊಟ್ಬಿಡೋದ್ರಿಂದ ಅವಳಿಗೆ ಬೇಗನೆ ಹುಷಾರಾಗಲ್ಲ, ತುಂಬಾ ಒಂಥರ ಸುಸ್ತಾಗ್ಬಿಡ್ತಾಳೆ. ಹಂಗಾಗಿ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಬರೋ ಅಂಥದ್ದು. ಪ್ರೈವೇಟಲ್ಲೂ ತೋರಿಸ್ತೀವಿ, ತೋರಿಸಲ್ಲ ಅಂತ ಏನಿಲ್ಲ, ನಮಗೆ ಅಲ್ಲಿಗಿಂತ ಇಲ್ಲೇ ಬೆಸ್ಟ್ ಅಂತ ಹೇಳಿ ಅನಿಸುತ್ತೆ. ಹಂಗಾಗಿ ಇಲ್ಲಿಗೆ.
ಲಗ್ಗೆರೆಯಲ್ಲಿ ಬಂದರೆ ಐದು ರೂಪಾಯಿ ಕಬ್ ಜ್ಯೂಸು, ಲಗ್ಗೆರೆ ಬ್ರಿಡ್ಜ್ ಮೇಲೆ. ಹಂಗಾಗಿ ಇವಾಗ ಕಬ್ನನ್ನು ಕೂಡ ಕುಡಿತಾ ಇದ್ದೀವಿ. ಯಶು ನಾನು ಶಿವು ಬಂದಿದ್ದು ಹಂಗಾಗಿ.
ಇನ್ನು ಯಶುಗೆ ಜ್ವರ ಬಂದಾಗ ನಾವು ಜಾಸ್ತಿ ಬೈಕಲ್ಲೇ ಕರ್ಕೊಂಡು ಬರೋ ಅಂಥದ್ದು, ಕಾರಲ್ಲೆಲ್ಲ ಕರ್ಕೊಂಡು ಬರೋದಿಲ್ಲ. ಬೈಕಲ್ಲಿ ಕರ್ಕೊಂಬಂದರೆ ಸ್ವಲ್ಪ ಗಾಳಿ ಬರ್ತಕ್ಕೆಲ್ಲ ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಡಾಕ್ಟರ್ ಕೂಡ ಹಂಗೆ ಹೇಳೋ ಅಂಥದ್ದು. ಮಕ್ಳಿಗೆ ಜಾಸ್ತಿ ಕಾಟನ್ ಬಟ್ಟೆನೇ ಯೂಸ್ ಮಾಡಿ, ಜಾಸ್ತಿ ಸ್ವೆಟರು ಟೋಪಿ ಏನೂ ಹಾಕಬೇಡಿ ಜ್ವರ ಬಂದಾಗ ಅಂತ ಹೇಳ್ತಾರೆ. ಹಂಗಾಗಿ ಇದೇ ಥರನೇ ಕರ್ಕೊಂಡು ಬಂದಿದ್ದೀನಿ. ಇನ್ನು ನಮಗೆ ಮಕ್ಕಳು ಆದಮೇಲೆ ನಮ್ಮ ತಾಯಿದಿರ ನೋವು ಏನು ಅಂತೇಳಿ ನಮಗೂ ಗೊತ್ತಾಗೋದು. ಈ ಮಕ್ಕಳು ಸಾಕೋಕ್ಕಂತೂ ನಾವಂತೂ ತುಂಬಾ ಕಷ್ಟಪಡ್ತಾ ಇದ್ದೀವಿ ಇವಾಗಿನ ಕಾಲದಲ್ಲಿ.
ಮೀಸೆ ಯಶುಮಂಗೊಂದು ಮೀಸೆ ಬಂದೈತೆ. ಕಬ್ ಜ್ಯೂಸ್ ಕುಡಿತಾಳೆ ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಯಶುಗೆ ಬ್ರೆಸ್ಟ್ ಮಿಲ್ಕ್ನ ಸ್ಟಾಪ್ ಮಾಡಿದ್ಮೇಲೆ ಸ್ವಲ್ಪ ಅದು ಇದು ತಿನ್ನೋದು ಕುಡಿಯೋದು ಎಲ್ಲನೂ ರೂಢಿ ಮಾಡ್ಕೊಂಡಿದ್ದಾಳೆ. ಅವಳಿಗೆ ಫೀವರ್ ಇತ್ತಲ್ಲ, ಹಂಗಾಗಿ ಕಬ್ಬಿನ ಜ್ಯೂಸ ಕುಡಿಸಿದ್ರೆ ತುಂಬಾ ಚೆನ್ನಾಗಿ ಬೇಗ ಕ್ಯೂರ್ ಆಗುತ್ತೆ ಜ್ವರ ಅಂತ ಹೇಳ್ತಾಯಿದ್ರು ಡಾಕ್ಟರು. ಹಂಗಾಗಿ ಕಬ್ಬಿನ ಜ್ಯೂಸ್ನು ಕೂಡ ಕುಡಿಸಿದ್ದೀನಿ, ಕುಡಿದ್ಲು. ತುಂಬ ದಿನ ಆದಮೇಲೆ ಕಾಂತಿ ಸ್ವೀಟ್ಸಲ್ಲಿ ನಾವು ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಬಂದಿದ್ದೀನಿ. ತುಂಬ ದಿನವೇ ಆಗೋಯ್ತು ನಾನು ಸ್ವೀಟ್ನ ತೊಗೊಂಡು, ಆಲೇ ಒಂದೂವರೆ ತಿಂಗಳು ಹತ್ತತ್ರ ಆಗೋಯ್ತು ಅಂತಲೇ ಹೇಳ್ಬೋದು ದಸರಾದಲ್ಲಿ ತೊಗೊಂಡಿದ್ದಿದ್ದು. ಹಂಗಾಗಿ ಇವಾಗೊತ್ತು ಸ್ವಲ್ಪ ತೊಗೊಳ್ಳೋಣ ಅಂತೇಳಿ ಬಂದಿದ್ದೆ. ಯಶುಗೆ ಡ್ರೈ ಫ್ರೂಟ್ಸ್ದು ಲಡ್ಡು ಬರುತ್ತಲ್ಲ ಆ ಥರದ್ದು ತೊಗೊಳ್ಳೋಣ ಅಂತೇಳಿ. ಲಡ್ಡು ಖಾಲಿಯಾಗಿತ್ತು, ಹಂಗಾಗಿ ಬರ್ಫಿ ಥರ ಸಿಕ್ತು, ಅದನ್ನೇ ತೊಗೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ವೀಟ್ ಅಂತೂ. ಸಾಮಾನ್ಯವಾಗಿ ನಾನು ಮನೇಲೇ ಮಾಡ್ಕೊತೀನಿ ಅದು ಇದು ಎಲ್ಲನೂ ಮಕ್ಳಿಗೆ. ಇದೇ ಫಸ್ಟ್ ಟೈಮು ನಾನು ಅವಳಿಗೆ ಡ್ರೈ ಫ್ರೂಟ್ಸ್ದು ಲಡ್ಡುನ ತೊಗೊಳ್ಳೋಣ ಅಂತೇಳಿ ಹೊರ್ಗಡೆ ತಂದಿರೋ ಅಂಥದ್ದು. ಹಂಗಾಗಿ ಒಂದು ಸ್ವಲ್ಪ ಚೆನ್ನಾಗಿರೋ ಬೇಕ್ರೀಲಿ ತೊಗೊಳ್ಳೋಣ ಅಂತೇಳಿ ತೊಗೊಂಡು ಬಂದೆ. ರೈಟು ಕೂಡ ತುಂಬ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಆದರೆ ಹೊರ್ಗಡೆ ನಾವೇನು ತೊಗೊತೀವಿ ಲೋಕಲ್ಲು ಶಾಪಲ್ಲಿ ಅದೇ ಥರ ಪ್ರಾಡಕ್ಟ್ನೇ ಹಾಕಿ ಮಾಡೋ ಅಂಥದ್ದು. ನೋಡಲಿಕ್ಕೆ ಮಾತ್ರ ಹೆಸರು ಎಲ್ಲ ನೀಟಾಗಿ ಇಟ್ಕೊಂಡಿರ್ತಾರೆ ಅಷ್ಟೇ. ತಗೊಂಡು ಬಂದಮೇಲೆ ಅನ್ನಿಸ್ತು ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಡಿಫ್ರೆಂಟ್ ಅಂತ ಹೇಳಿ ಅನಿಸಿದ್ದು. ಅದು ಬಿಟ್ಟರೆ ಎಲ್ಲ ಒಂದೇ ಥರನೇ ಅನ್ನಿಸ್ತಾ ಇತ್ತು. ನಾವು ಮಾಮೂಲಿ ಲೋಕಲ್ ಶಾಪಲ್ಲಿ ಯಾವ ಥರ ತೊಗೊತೀವಿ ಬೇಕ್ರಿಯಲ್ಲೆಲ್ಲ ಅದೇ ಥರನೇ ಅನ್ನಿಸ್ತಾ ಇತ್ತು. ಆದರೆ ಸ್ವಲ್ಪ ಪ್ಯಾಕಿಂಗು ನೋಡಲಿಕ್ಕೆ ಸ್ವಲ್ಪ ಡೆಕೋರೇಷನಾಗಿ ಪ್ಯಾಕ್ ಮಾಡಿದರು ಅಷ್ಟೇ. ಅಂದರೆ ಸ್ವಲ್ಪ ಪರವಾಗಿರಲಿಲ್ಲ, ಅಲ್ಲಿಗೂ ಇಲ್ಲಿಗೂ ಕ್ವಾಲಿಟಿ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಜಾಸ್ತಿ ಆ್ಯಡ್ ಮಾಡಿದರು ಅಂತಲೇ ಹೇಳ್ಬೋದು. ಇನ್ನು ಯಶು ಕೊಡೋಕ್ಕಲ್ವಾ ಅಂತೇಳಿ ಸ್ವಲ್ಪ ಚೆನ್ನಾಗಿರೋದ ತೊಗೊಂಡು ಬಂದಿರೋದು. ಇವರು ಅಂತಂದರೆ ಒಂದೊಂದು ಪೀಸ್ಗೂ ಒಂದೊಂದು ಕವರ್ ಹಾಕಿ ಇಟ್ಟಿರ್ತಾರೆ. ಮಾಮೂಲಿ ಬೇಕ್ರಿಯಲ್ಲಿ ಆ ಥರ ಇಟ್ಟಿರೋದಿಲ್ಲ, ಅಷ್ಟೇ ವ್ಯತ್ಯಾಸ ಅಂತೇಳಿ ಅನ್ನಿಸ್ತು ಅಷ್ಟೇ. ಟೇಸ್ಟ್ ಎಲ್ಲ ಒಂದೇ ಥರನೇ ಇತ್ತು. ಬಟ್ ತೊಗೊಂಡು ಬಂದಮೇಲೆ ಏನು ಮಾಡಲಿಕ್ಕಾಗೋದಿಲ್ಲ, ಮಕ್ಳಿಗೆ ಕೊಡೋದಲ್ವ ಅಂತೇಳಿ ಫಸ್ಟು ನಾನೇ ಒಂದು ತಿಂದ್ಬಿಟ್ಟು ಟೇಸ್ಟ್ನು ಕೂಡ ಮಾಡಿದೆ. ತುಂಬಾ ಚೆನ್ನಾಗಿತ್ತು, ಏನೂ ಪ್ರಾಬ್ಲಮ್ ಏನೂ ಇರಲಿಲ್ಲ. ಇನ್ನು ತರಕಾರಿ ಮತ್ತು ಫ್ರೂಟ್ಸು ಎಲ್ಲನೂ ತೊಗೊಂಡು ಬಂದಿದ್ವಲ್ಲ, ಹಂಗಾಗಿ ಅದನ್ನು ಕೂಡ ಎತ್ತಿಟ್ಕೊಂಬಿಡೋಣ ಅಂತೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಶಿವು ಮಾಡಿರೋ ಕೆಲಸ ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಯಶುಗೆ ಇವಾಗಷ್ಟೇ ಊಟ ಮಾಡಿಸಿ ನಾನು ರಾಗಿ ಸರಿ ಮಾಡಿ ತಿನ್ನಿಸ್ಬಿಟ್ಟು ಇದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತೇಳಿ ಬಂದಿದ್ದೆ. ಅಷ್ಟು ಬೇಗ ಅವಳಿಗೆ ಜ್ವರದ್ದು ಔಷಧಿನ ಹಾಕ್ಬಿಟ್ಟಿದ್ದಾರೆ, ವಾಮಿಂಟ್ ಎಲ್ಲ ಮಾಡಿಬಿಟ್ಟಿದ್ದಾಳೆ. ಹಂಗಾಗಿ ತುಂಬಾ ಅಳ್ತಾ ಇದ್ದಾಳೆ. ಒಂದೊಂದೈತ್ಲೆ ಒಂದೊಂದು ಕೆಲಸಗಳನ್ನ ನನಗೆ ಕೊಡ್ತಾನೆ ಇರ್ತಾರೆ. ಹೊರ್ಗಡೆ ಹೋಗಿ ಕೆಲಸ ಬೇಕಾದರೂ ಮಾಡ್ಕೊಂಡು ಬರ್ಬೋದು, ಮನೇಲಿ ಕೆಲಸ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿ ಅನಿಸುತ್ತೆ ನನಗೆ. ಅದರೊಳಗೂ ಈ ಮಕ್ಕಳು ಎಲ್ಲ ನೋಡಿಕೊಂಡು ಕೆಲಸ ಮಾಡೋದು ಅಂತ ಹೇಳಿದ್ರೆ ತುಂಬಾ ಕಷ್ಟ ಅಂದರೆ ಕಷ್ಟನೇ. ನನಗೊಂದೊಂದ್ಸರಿ ಇವ್ರನ್ನೆಲ್ಲ ಈ ಥರ ಮಾಡೋದು ನೋಡಿ ಹಂಗೆ ಅನಿಸುತ್ತೆ, ಪಾಪ ನಮ್ಮಮ್ಮ ನಮ್ಮನ್ನೆಲ್ಲ ಎಷ್ಟು ಕಷ್ಟಪಟ್ಟು ಸಾಕಿರ್ಬೋದು ಅಂತ ಹೇಳ್ಬಿಟ್ಟು. ದೊಡ್ಡವರು ಅಷ್ಟಲ್ದಲ್ಲೇ ಹೇಳ್ತಾರೆ, ಒಂದು ತಾಯಿ ಆದಾಗಲೇ ಇನ್ನೊಂದು ತಾಯಿ ಬೆಲೆ ಏನು ಅಂತ ಹೇಳಿ ಗೊತ್ತಾಗೋದು, ಒಂದು ಹೆಣ್ಣಿನ ಕಷ್ಟ ಒಂದು ಹೆಣ್ಣಿಗೇನೆ ಗೊತ್ತಾಗೋದು ಅಂತ ಹೇಳ್ಬಿಟ್ಟು. ನಾನು ಕೂಡ ಇವಾಗ ಅದನ್ನೆಲ್ಲ ಕೂಡ ಅನುಭವಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಇಬ್ಬರು ಮಕ್ಕಳು ಇರೋದ್ರಿಂದ ಎಲ್ಲ ಅನುಭವನೂ ಕೂಡ ಆಗ್ತಾನೇ ಇದೆ ನನಗೆ. ಒಂದಾಯ್ತಲೇ ಒಂದು ಕೆಲಸ ಬರ್ತಾನೆ ಇರ್ತವೆ ಮನೆ ಅಂತ ಹೇಳಿದ್ಮೇಲೆ. ಅದರೊಳಗೂ ಯಶು ಅಂತೂ ವಾಮಿಂಟು, ಲೂಸ್ ಮೋಷನ್ನು ಎಲ್ಲ ಮಾಡ್ಕೊತಿದ್ದಾಳೆ. ಇವಾಗ ಜ್ವರ ಬಂದ್ಬಿಟ್ಟಿದೆಯಲ್ಲ, ಹಂಗಾಗಿ ತುಂಬಾ ಕೆಲಸ ಅಂತಂದರೆ ಕೆಲಸ, ಒಂದು ನಿಮಿಷನೂ ಕುತ್ಕೊಳ್ಳೋದಿಲ್ಲ, ನಿಂತ್ಕೊಳ್ಳೋದಿಲ್ಲ, ತುಂಬಾ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾಳೆ. ಬ್ರೆಸ್ಟ್ ಮಿಲ್ಕ್ನ ಸ್ಟಾಪ್ ಮಾಡಿದ್ಮೇಲಂತೂ ಅವಳನ್ನ ಹಿಡಿಯೋಕ್ಕೆ ಆಗ್ತಾಯಿಲ್ಲ. ಆ ಥರ ಹಠ ಮಾಡೋದು, ತೀಟೆ ಮಾಡೋದು, ತುಂಬ ಅಂದರೆ ತುಂಬಾ ತೀಟೆ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಇನ್ನೂ ತುಂಬ ಚಿಕ್ಕ ಮಗು ಇರೋದ್ರಿಂದ ಇತ್ತಗೆ ಹೊಡಿಲಿಕ್ಕೂ ಆಗಲ್ಲ, ಅವಳಿಗೆ ಬುದ್ಧಿ ಹೇಳಿದ್ರು ಅರ್ಥನೂ ಆಗೋದಿಲ್ಲ. ಆ ಥರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ ಅಂತೂ. ಆದ್ರೂ ಈ ಮಕ್ಕಳು ನೋಡ್ಕೊಳ್ಳೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಚಿಕ್ಕ ಮಗುನಲ್ಲಿ ಇಷ್ಟೊಂದು ಹಠ ಮಾಡ್ತಾ ಇರಲಿಲ್ಲ, ಇವಾಗ ದೊಡ್ಡವಳಾದ್ಮೇಲೆ ತುಂಬಾ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಎಲ್ಲರೂ ಹೇಳ್ತಾಯಿದ್ರು ಚಿಕ್ಕ ಮಗುನಲ್ಲಿ ಹಠ ಮಾಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡವರಾದ್ಮೇಲೆ ತುಂಬಾ ಹಠ ಮಾಡ್ತಾರೆ ಅಂತ ಹೇಳಿ. ಮಗುನಲ್ಲಿ ನಮಗೆ ಸಾಕ್ದಂಗೆ ಕಾಣಿಸ್ಲಿಲ್ಲ. ಇವಾಗ ಒಂದು ವರ್ಷ ತುಂಬಿದ ಮೇಲಂತೂ ಸಿಕ್ಕಾಪಟ್ಟೆ ಹಠ ಮಾಡೋದು, ಅಳೋದು, ಸುಮ್ಮ ಸುಮ್ಮನೆ ಬಿತ್ಕೊಂಡು ಒದ್ದಾಡೋದು, ಆ ಥರ ಎಲ್ಲ ಮಾಡ್ತಾಳೆ. ಇಲ್ಲಾಂದರೆ ತಲೆ ಕೆಚ್ಕೊಂಬಿಡೋದು ನೆಲಕ್ಕೆಲ್ಲ, ಈ ಥರ ಎಲ್ಲ ಮಾಡೋದು ತುಂಬಾ ಮಾಡ್ಕೊಂಬಿಟ್ಟಿದ್ದಾಳೆ ಅಂತಲೇ ಹೇಳ್ಬೋದು. ಹಂಗಾಗಿ ಒಬ್ಬರು ಇಟ್ಕೊಂಡೇ ಇರಬೇಕು ಅವಳನ್ನ, ಕೆಲಸ ಮಾಡ್ತಾಯಿದ್ರೆ ಇನ್ನೊಬ್ಬರು ಕೆಲಸ ಮಾಡಬೇಕು, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ ನಂದು. ನಾನೊಬ್ಬಳು ಇಟ್ಕೊಂಡು ಅವಳನ್ನ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಆ ಥರ ತುಂಬಾ ಹಠ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಹೊರ್ಗಡೆ ಹೋದರೆ ತರಕಾರಿ, ಫ್ರೂಟ್ಸು ಎಲ್ಲ ಒಟ್ಟಿಗೆ ತಂದುಬಿಡ್ತೀನಿ, ಪದೇ ಪದೇ ಹೋಗಲಿಕ್ಕೆ ಆಗೋದಿಲ್ಲ ಇವಳನ್ನ ಇಟ್ಕೊಂಡು ಅಂತ ಹೇಳ್ಬಿಟ್ಟು. ಹಂಗಾಗಿ ಇವತ್ತು ಸೌತೆಕಾಯಿ, ಮೂಲಂಗಿ ಅದೆಲ್ಲ ಶಿವು ಹಂಗೇನೆ ಹಸಿದೆ ಕಟ್ ಮಾಡಿಕೊಡು ಅಂತ ಹೇಳಿದ್ರು, ಹಂಗಾಗಿ ಹಂಗೆ ಕೊಟ್ಟಿದ್ದೀನಿ. ಅವರು ಜಾಸ್ತಿ ಈ ಥರ ಹಸಿ ಐಟಮ್ಸ್ ಎಲ್ಲ ಜಾಸ್ತಿ ತಿನ್ನೋವಂಥದ್ದು, ನಾನು ಅಷ್ಟಾಗಿ ತಿನ್ನೋದಿಲ್ಲ. ಅವರು ಫ್ರೆಶ್ ಆಗಿದ್ದಾಗಲೇ ಜಾಸ್ತಿ ತಿನ್ಕೊಂಬಿಡ್ತಾರೆ, ನಾನೆಲ್ಲ ಸ್ವಲ್ಪ ಬಾಡಿಸ್ಬಿಟ್ಟು ತಿನ್ನೋವಂಥದ್ದು. ಮನೇಲಿದ್ರೂ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋದಿಲ್ಲ ಅಂತೇಳಿ ಅವಾಗವಾಗ ಬೈತಾನೆ ಇರ್ತಾರೆ. ಇನ್ನು ನಮ್ಮ ಮನೇಲಿ ಇದೇ ಫಸ್ಟ್ ಟೈಮು ಕಾರ್ತಿಗೆ ಟೈಮಲ್ಲಿ ನಾವು ನಾನ್ ವೆಜ್ ಏನೂ ಮಾಡ್ದಲೇ ಇರೋಂಥದ್ದು. ಹಂಗಾಗಿ ತರಕಾರಿ, ಫ್ರೂಟ್ಸು ಎಲ್ಲ ಜಾಸ್ತಿನೇ ತೊಗೊಂಡು ಬರ್ತಾಯಿದ್ದೀವಿ. ಹಂಗಾಗಿ ಹಾಸ್ಪಿಟ್ಲಿಂದ ಬರಬೇಕಾದ್ರೆ ಸೊಪ್ಪು ಕೂಡ ಕಡಿಮೆ ರೇಟಲ್ಲಿ ಹಾಕಿದ್ರು ಅಂತೇಳಿ ಸಬ್ಬಕ್ಕಿ ಸೊಪ್ಪನ್ನು ಕೂಡ ತೊಗೊಂಡು ಬಂದಿದೆ. ಹಂಗಾಗಿ ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡಿ ನೀಟಾಗಿ ಎತ್ತಿಟ್ಕೊಂಬಿಡೋಣ ಅಂತೇಳಿ ಎಲ್ಲನೂ ಕೂಡ ಇವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಇನ್ನು ಶಿವು ಕೆಲ್ಸಕ್ಕೆ ಹೋಗ್ಬಿಟ್ರೆ ಯಶು ಕೈ ಬಿಡೋದಿಲ್ಲ. ಹಂಗಾಗಿ ನಂಗೆ ಇದೆಲ್ಲ ತುಂಬಾ ಕಷ್ಟ ಆಗುತ್ತೆ ಅವಳನ್ನ ಇಟ್ಕೊಂಡು ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ. ಯಾರಾದರೂ ಒಬ್ಬರು ಈ ಥರ ಕೂರಿಸ್ಕೊಂಡೇ ಇರಬೇಕಲ್ಲ ಅವಳನ್ನ, ಹಂಗಾಗಿ ಶಿವು ಕೂರಿಸ್ಕೊಂಡಿದ್ದಾರೆ. ಇನ್ನು ಅಮ್ಮ ಕೆಲಸದಿಂದ ಬರೋದೇ ತುಂಬ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ನಾನು ಇವಾಗ ಕರ್ಬೇವಿನ ಸೊಪ್ಪನ್ನ ನೀರಲ್ಲೆಲ್ಲ ತೊಳೆದ್ಬಿಟ್ಟು ಇಡೋದಿಲ್ಲ, ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕ್ಬಿಟ್ಟು ಈ ಥರ ಒದ್ರುಬಿಟ್ಟು ನೀಟಾಗೆಲ್ಲ ಬಿಡಿಸಿ ಇಟ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡುವಾಗ ತೊಳೆದ್ಬಿಟ್ಟು ಹಾಕೋ ಅಂಥದ್ದು. ಫಸ್ಟೇ ತೊಳೆದು ಇಟ್ಬಿಟ್ರೆ ಎಲ್ಲ ಬ್ಲಾಕ್ ಬ್ಲಾಕ್ ಥರ ಆಗಿಬಿಡುತ್ತೆ. ಹಂಗಾಗಿ ಇವಾಗ ಹಂಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಹಸಿಮೆಣ್ಸಿನ್ಕಾಯಿನೂ ಕೂಡ ಅಷ್ಟೇ, ಹಿಂದೆಗಡೆ ತೊಟ್ಟನ್ನ ಕಿತ್ತಾಕ್ಬಿಟ್ಟು ಇಟ್ಟರೆ ತುಂಬ ದಿವಸವರೆಗೂ ಇರುತ್ತೆ, ಬೇಗ ಹಣ್ಣಾಗೋದಿಲ್ಲ. ಹಂಗಾಗಿ ಅದನ್ನು ಕೂಡ ಅದೇ ಥರನೇ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕಿ ಇಟ್ಕೊತೀನಿ. ಇನ್ನು ನೋಡ್ತಾ ಇರ್ಬೋದು, ಅಲೆ ಶಿವು ಹತ್ರ ಹೋಗಿ ಸಾಕಾಯಿತು ಅವಳಿಗೆ, ಇನ್ನು ನನ್ನ ಹತ್ರ ಬರಬೇಕು ಅಂತೇಳಿ ಹಠ ಮಾಡ್ತಿದ್ದಾಳೆ. ಒಂದು ಕ್ಷಣ ಒಂದು ಹತ್ರ ಕುತ್ಕೊಳ್ಳೋದಿಲ್ಲ, ಒಂದು ಕೆಲಸ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅರ್ಧ ಗಂಟೆಲಿ ಆಗೋ ಕೆಲಸ ಮೂರು ಅವರ್ ಆದರೂ ಆಗೋದಿಲ್ಲ ನನಗೆ. ಈ ಥರ ತುಂಬಾ ಹಠ ಮಾಡ್ತಾಳೆ.
ಯಾಕೆ ಈ ಥರ ಇಷ್ಟೊಂದು ಹಠ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಅಂತೇಳಿ ಗೊತ್ತಿಲ್ಲ. ರಚೆ ತಲೆ ಬೇರೆ ಹಾಕ್ಸಿದ್ವಿ, ಅದನ್ನು ಕೂಡ ಕಿತ್ತು ಬಿಸಾಕ್ಬಿಟ್ಟಿದ್ದಾಳೆ. ಎಲ್ಲಿ ಹಾಕಿದ್ಲು ಅಂತೇಳಿ ಅದನ್ನು ಕೂಡ ಸಿಕ್ಕಿಲ್ಲ ನಮಗೆ. ಇನ್ನು ಇವತ್ತು ನಲ್ಲಿಕಾಯಿನೂ ಕೂಡ ತೊಗೊಂಡು ಬಂದಿದ್ದೀನಿ, ಡಯಟ್ ಮಾಡೋಣ ಇವತ್ತಿಂದ ಅಂತೇಳ್ಬಿಟ್ಟು. ಯಸುಗೆ ಬ್ರೆಸ್ಟ್ ಮಿಲ್ಕ್ನ ಸ್ಟಾಪ್ ಮಾಡೋವರೆಗೂ ಯಾವುದೇ ಥರ ಡಯಟ್ ಏನು ಮಾಡೋದು ಬೇಡ ಅಂತೇಳಿ ಅಂದ್ಕೊಂಡಿದ್ದೆ. ಇವಾಗ ಡಯಟ್ ಮಾಡೋಣ ಅಂತೇಳಿ ಸ್ವಲ್ಪ ಅಂದ್ಕೊಂಡಿದ್ದೀನಿ.
ಇಷ್ಟು ದೊಡ್ಡದೇ ಮುನ್ನೂರೈವತ್ತು, ಇದು ಟೂ ಟ್ವೆಂಟಿ.
ಇನ್ನು ಚಿರುಗೆ ಒಂದು ಮಗು ಆಗ್ಲಿ, ಈ ಮನೇಲಿ ತೊಟ್ಲು ತೂಗ್ಲಿ ಅನ್ನೋದು ಬರೀ ಅಣ್ಣನ ಆಸೆ ಒಂದೇ ಅಲ್ಲಮ್ಮ, ನಿನಗೂ ಆಸೆ ಇದೆ. ಎಷ್ಟೋ ವರ್ಷ ಆದ್ಮೇಲೆ ಈ ಮನೇಲಿ ಒಂದು ಮೊಮ್ಮಗುನ್ ನೋಡ್ಬೇಕು ಅನ್ನೋ ಆಸೆ ತಪ್ಪ?
ನೋಡುದು
ಚಿರುಗಿದೆಲ್ಲ ಯಾಕೆ ಅರ್ಥವಾಗ್ತಿಲ್ವೋ ನನಗೆ ಗೊತ್ತಾಗ್ತಿಲ್ಲ. ನಿನ್ ಮೇಲೆ ಪ್ರೀತಿ ಕಾಳಜಿ ಇದ್ರೆ ನಿನ್ ಮಗನ ಮುಂದೆ ಅವ್ನ ಅಭಿಮಾನಗಳನ್ನ ಕರೆದಾಗ ಅವ್ನು ಬೇಜಾರೇ ಮಾಡ್ಕೊಳ್ಳಲ್ಲ.
ಅಳ್ಬಾರ್ದಮ್ಮ, ಅಳ್ಬಾರ್ದು, ನನ್ನಪ್ಪ ನೀನು.
ಆದ್ರೆ ನಿನ್ ಹೆಂಡತಿ ಅಂದ್ರೆ ಯಾಕೆ ಒಪ್ಕೋತಾ ಇಲ್ಲ ಅಂತ ನಂಗೆ ಅರ್ಥವೇ ಆಗ್ತಾ ಇಲ್ಲಮ್ಮ.
ಇಲ್ಲಿ ಮಾಮಿ ಜೊತೆ ಅಪ್ಪ, ಮಾಮಿ ಜೊತೆ, ಮಾಮಿ ಜೊತೆ.
ನೀನ್ ಹೇಳ್ದಂಗೆ ಮನೆ ತುಂಬಾ ನಾಳೆ ಒಂದು ಮಗು ಆಗ್ಲಿ, ಅವನು ಸ್ವಲ್ಪ ಸೌಂದರ್ಯ ಬೇಕು. ಸಾಧ್ಯವಾದ್ರೆ ನೀನು ಅವನ ಹತ್ರ ಮಾತಾಡಿ ಸಮಾಧಾನ.
ಹ್ಮ್. ಮೂಳೆ ಕಣ್ಣು, ಲಕ್ಷ್ಮಿ ಕಣ್ಣು, ರೋಡ ಬೀದಿ ಕಣ್ಣು, ಬೀದಿ ಬದಿ ಕಣ್ಣು, ಎಲ್ಲಾರ ಕಣ್ಣು ಹೊಂಟೋದಿ.
ಅದೆಲ್ಲ ಆಗಲ್ಲ ಚಿಕ್ಕಮ್ಮ. ಇದೆಲ್ಲ ಬೇಕಿತ್ತ ಅಂತ ಮೊನ್ನೆ ನನ್ ಮೇಲೆ ಕೂಗಾಡಿದ್ರು.
ಯಶೋ, ಕಾಳೆ ಕಣ್ಣು, ಮೂಳೆ ಕಣ್ಣು, ಲಕ್ಷ್ಮಿ ಕಣ್ಣು, ದೃಷ್ಟಿ ಕಣ್ಣು, ಎಲ್ಲಾರ ಕಣ್ಣು ಹೊಂಟೋದಿ.
ಇವತ್ತು ಸಮಾಧಾನ ಮಾಡ್ಕೊಂಡ್ರೆ ಇನ್ನೊಂದು ಕೂಗಾಡ್ತಾರೆ.
ನೀನ್ ಹೇಳೋದು ಸರಿ. ಅವನು ಅಪ್ಸೆಟ್ ಆದಾಗ ಅವನ ಸಮಾಧಾನ ಮಾಡೋದು ಬರೀ ಸೌಂದರ್ಯದಿಂದ ಮಾತ್ರ ಸಾಧ್ಯ.
ಅಲ್ಲಿ ಸಿಡಿತಾರೆ ನೋಡಿ, ಸಿಡಿತಾರೆ ಮಾಮಿ. ಕ್ಲಾಪ್ ಮಾಡಿ.
ಅವಳೇ ಮಾತಾಡ್ತಾಳೆ ಬಿಡು, ನಿಧಾನ ಮಾತಾಡು, ನಾಳೆ ಸರಿ ಹೋಗ್ಬೋದು.
Happy birthday to you, happy birthday to you.
ನೋಡು, ಅವನ ಹತ್ರ ನಾಳೆನೂ ಮಾತಾಡ್ಲಿಲ್ಲ ಅಂದ್ರೆ ನಾನು ಅವನು ಬುದ್ಧಿ ಕಲ್ತೀನಿ. ನೀನ್ ತಲೆ ಕೆಡಿಸ್ಕೋಬೇಡ, ಆಯ್ತಾ? ಬಂದೆ ಕಣೆ.
ಯಾವತ್ತೊಂದು ಸಿಡಿತಿಲ್ಲಪ್ಪ.
ಗಂಡಸ್ರಿಗೆ ಬೇಗ ಅರಿತದಂತೆ ಅಂತಾರೆ ಅದಕ್ಕೆ.
ಇನ್ನು ಚಿಕ್ಕ ಮಕ್ಳಿಗೆ ಹೆಣ್ಮಕ್ಳು ದೃಷ್ಟಿ ತೆಗೆಯೋದ್ಕಿಂತ ಗಂಡು ಮಕ್ಳು ಕೈಯಲ್ಲಿ ತೆಗ್ಸಿದ್ರೆ ಬೇಗನೆ ಅರಿಯುತ್ತಂತೆ. ಹಂಗಾಗಿ ನಾನು ಶಿವ ಹತ್ರ ಅವಾಗವಾಗ ಯಶುಗೆ ದೃಷ್ಟಿನ ತೆಗೆಸ್ತಾ ಇರ್ತೀನಿ. ಇವಳಿಗೆ ಬೇಗನೆ ಕೂಡ ಹುಷಾರಾಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ರೆ ಈ ಥರ ಹಠ ಮಾಡೋಕ್ಕೆ ಶುರು ಮಾಡ್ಕೊಂಬಿಡ್ತಾಳೆ. ಒಂದು ಕ್ಷಣ ಎಲ್ಲೂ ಕುತ್ಕೊಳ್ಳೋಕ್ಕೂ ಬಿಡೋದಿಲ್ಲ, ನಿಂತ್ಕೊಳ್ಳೋಕ್ಕೂ ಬಿಡೋದಿಲ್ಲ. ನನಗಂತೂ ಸಾಕಪ್ಪ ಮಕ್ಕಳು ಸವಾಸನೆ ಸಾಕು ಅಂತೇಳಿ ಅನ್ನಿಸ್ಬಿಡ್ತದೆ ಒಂದೊಂದು ಕ್ಷಣ. ಆ ಥರ ಹಠ ಮಾಡಲಿಕ್ಕೆ ಶುರು ಮಾಡ್ಕೊಂಬಿಡ್ತಾರೆ ಇಬ್ಬರು ಅಷ್ಟೇ ಅವರು. ಇನ್ನು ಮೊನ್ನೆ ದಿನ ಸ್ವಲ್ಪ ಹಪ್ಳ ಮಾಡಿದ್ವಿ, ಹಂಗಾಗಿ ಅದನ್ನು ಇವತ್ತು ಎಣ್ಣೆಗೆ ಹಾಕ್ಬಿಟ್ಟು ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ತುಂಬ ದಿನ ಬಿಸಿಲಲ್ಲಿ ಒಣಗಿಸ್ಬೇಕಲ್ಲ, ಹಂಗಾಗಿ ಒಂದು ಮೂರು ದಿವಸವರೆಗೂ ಒಣಗಿಸಿದ್ವಿ. ಹಂಗಾಗಿ ಚೆನ್ನಾಗಿ ಒಣಗಿತ್ತಲ್ಲ, ಇವಾಗ ಗರಿ ಗರಿಯಾಗಿ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿ ಇವಾಗ ಹಾಕಿರೋ ಅಂಥದ್ದು. ತುಂಬ ಅಂದರೆ ತುಂಬಾ ರುಚಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ತುಂಬ ಇಷ್ಟಪಟ್ಕೊಂಡು ತಿಂದರು ನಮ್ಮ ಮನೇಲೆಲ್ಲರೂ ಕೂಡ. ಅಂದರೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿರೋದ್ರಿಂದ ಮತ್ತೆ ಇನ್ನೊಂದು ಸ್ವಲ್ಪ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೀನಿ. ನಾಳೆ ನೋಡೋಣ, ಟೈಮ್ ಇದ್ದರೆ ಮಾಡಬೇಕು. ಅಷ್ಟರೊಳಗೆ ಯಶುಗೆ ಹುಷಾರಾದರೆ ಮಾಡ್ತೀನಿ. ಇನ್ನು ಈ ಥರ ಬಿಸಿಲು ಟೈಮಲ್ಲೇ ಮಾಡಿ ಇಟ್ಕೊಂಡ್ಬಿಟ್ರೆ ವರ್ಷಾನುಗಟ್ಟಲೆ ಆಗುತ್ತೆ. ಅಂಗಡಿಗೆ ಹೋಗಿ ತೊಗೊಂಡು ಬರೋ ಅಂಥ ಅವಶ್ಯಕತೆ ಏನಿಲ್ಲ. ವರ್ಷಕ್ಕೊಂದ್ಸರಿ ಹಪ್ಳನ ನಾವು ಮಾಡ್ಕೊಬೋದು. ಚ ತುಂಬ ಚೆನ್ನಾಗಿರುತ್ತೆ, ಯಾವುದೇ ಥರ ಸ್ಮೆಲ್ಲೇನು ಬರೋದಿಲ್ಲ. ಅಂದರೆ ಎಣ್ಣೆ ಹಾಕ್ಬಾರ್ದು. ಎಣ್ಣೆ ಹಾಕ್ದಲೇ ಹಪ್ಳನ ಮಾಡೋದ್ರಿಂದ ಯಾವುದೇ ಥರ ಸ್ಮೆಲ್ಲೇನು ಬರೋದಿಲ್ಲ, ತುಂಬ ದಿನವರೆಗೂ ಇಟ್ಕೊಂಡು ತಿನ್ಬೋದು. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೂ ಒಂದು ಮೋಟಿವೇಶನ್ ಸಿಗುತ್ತೆ. ನಿಮಗೆ ಯಾವುದ್ರ ಬಗ್ಗೆ ಏನಾದರೂ ವೀಡಿಯೋ ಬೇಕು ಅಂತ ಹೇಳಿದ್ರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಕೂಡ ಮಾಡ್ತೀನಿ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ.